ಇವಾಗ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಚಮಚ ಆಗೋಷ್ಟು ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀನಿ. ನಾನು ಕೊಬ್ಬರಿ ಎಣ್ಣೆ ಬಳಸೋದು ಅಂದರೆ ಎಲ್ಲ ಅಡುಗೆಗೂ ಕೊಬ್ಬರಿ ಎಣ್ಣೆನ ಯೂಸ್ ಮಾಡೋದು. ನೀವು ಬೇರೆ ಎಣ್ಣೆ ಬಳಸ್ತಿದ್ದೀರಾ, ಕೊಬ್ಬರಿ ಎಣ್ಣೆ ಆಗಲ್ಲ ಅಂತ ಆದರೆ ನೀವು ಬಳಸೋ ಎಣ್ಣೆನೇ ನೀವು ಉಪಯೋಗಿಸ್ಕೋಬೋದು. ನೋಡಿ, ಎಣ್ಣೆ ಕರಗ್ತಾ ಇದೆ. ಎಣ್ಣೆ ಕರಗ್ತಾ ಇದ್ದಾಗೆ ನಾನು ಒಂದು ದೊಡ್ಡ ಕಟ್ಟಾಗುವಷ್ಟು palak ಸೊಪ್ಪನ್ನ ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಹಾಕ್ತಾಯಿದ್ದೀನಿ. ಚೆನ್ನಾಗಿ ತೊಳೆದುಬಿಟ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣದಾಗಿ ಹೆಚ್ಕೋಬೇಕು. ಈಗ ಈ palak ಸೊಪ್ಪನ್ನ ನಾವು ಎಣ್ಣೆಯಲ್ಲೇ ಬಾಡಿಸ್ಕೋಬೇಕು. Palak ಸೊಪ್ಪೇನು ತುಂಬ ಟೈಮ್ ತಗೊಳ್ಳಲ್ಲ, ಕೇವಲ ಒಂದು 5 ನಿಮಿಷದಲ್ಲೇ ನಮಗೆ ಚೆನ್ನಾಗಿ ಬಾಡತ್ತೆ. ನೋಡಿ ಫ್ರೆಂಡ್ಸ್, ನಾನು ಇದು ಹೀಗೆ ಬಾಡ್ತಾ ಇರಲಿ, ಅಂದರೆ ಚೆನ್ನಾಗಿ ಬೇಯಲಿ. ಈಗ ಪಟ್ ಅಂತ ಹೋಗಿ ಇದಕ್ಕೊಂದು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಒಂದು ಸೊಪ್ಪಿನ ಪದಾರ್ಥವನ್ನು ಹೇಳ್ತಾ ಇದ್ದೀನಿ. ಈ ಸೊಪ್ಪಿನ ಪದಾರ್ಥವನ್ನು ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ, ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ಮೊದಲೇ ನೀವು ವಿಡಿಯೋನ ನೋಡ್ಬೋದು. ಬನ್ನಿ ಫ್ರೆಂಡ್ಸ್, ಈ ಸೊಪ್ಪಿನ ಈ ರುಚಿಕರವಾಗಿರುವಂತಹ ಈ ಪದಾರ್ಥ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ಪಾಗುವಷ್ಟು ತೆಂಗಿನ ತುರಿ, ನಂತರ ಒಂದು ಚಮಚ ಹುರಿಗಡಲೆ, ಪುಟಾಣಿ ಅಂತ ಏನು ಕರಿತೀವಲ್ಲ ಅದು, ಮತ್ತು ಒಂದು 3/4 ಚಮಚ ಆಗುವಷ್ಟು ಜೀರಿಗೆ. ಖಾರಕ್ಕೆ ನಾನಿಲ್ಲಿ ಸೂಜಿ ಮೆಣಸನ್ನು ಬಳಸ್ತಾ ಇದ್ದೀನಿ. ನೀವು ಹಸಿಮೆಣಸನ್ನು ಸಹ ಹಾಕ್ಕೋಬೋದು. ಹಸಿಮೆಣಸನ್ನು ಸ್ವಲ್ಪ ಬೆಂಕಿನಲ್ಲಿ ಸುಟ್ಬಿಟ್ಟು ಹಾಕಿದರೆ ಅದು ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಮತ್ತು ಇದಕ್ಕೆ ಜೀರಿಗೆ ಒಳ್ಳೆ ಕಾಂಬಿನೇಷನ್, ಒಳ್ಳೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಇವಾಗ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ನಾನು ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ.
ನೋಡಿ, ಸೊಪ್ಪೆಲ್ಲ ಚೆನ್ನಾಗಿ ಬಾಡಿದೆ. ಇಷ್ಟಾದಮೇಲೆ ನಾನು ಸ್ಟೌವ್ನ ಆಫ್ ಮಾಡಿಬಿಡ್ತಾ ಇದ್ದೀನಿ. ನಂತರ ಇದಕ್ಕೆ ನೋಡಿ ರುಬ್ಬಿರೋ ಮಸಾಲ ಮಿಶ್ರಣನ ಹಾಕ್ಕೊಳ್ಳೋಣ. ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕರಗಿಸ್ಕೋಬೇಕು. ಯಾಕೆಂದರೆ ನಾವಿದನ್ನು ಮತ್ತೆ ಕುದಿಸೋದೆಲ್ಲ ಇಲ್ಲ. ನೋಡಿ, ಇವಾಗ ಇದಕ್ಕೆ ನಾನು ಗಟ್ಟಿಯಾದ ಮೊಸರನ್ನು ಒಂದು ಬೌಲಾಗೋಷ್ಟು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಇನ್ನೇನಿಲ್ಲ ಫ್ರೆಂಡ್ಸ್, ಒಂದು ಒಳ್ಳೆ ಪರಿಮಳ ಭರಿತ ಒಗ್ಗರಣೆ ಕೊಟ್ಟುಬಿಟ್ರೆ ಆಗೋಗುತ್ತೆ. ಈಗ ಒಂದೊಳ್ಳೆ ಒಗ್ಗರಣೆ, ಎಣ್ಣೆ, ಇಂಗು, ಸಾಸಿವೆ ಮತ್ತು ಕರಿಬೇವು, ಒಂದು ಒಗ್ಗರಣೆ ಮೆಣಸು ಹಾಕಿದ್ದೀನಿ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ರುಚಿಕರವಾಗಿರುವಂತಹ ಹಸಿ ಸೊಪ್ಪಿನ ಮಜ್ಜಿಗೆ ಹುಳಿ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಅದರಲ್ಲೂ palak ಸೊಪ್ಪು ಮತ್ತು ದೇಹಕ್ಕೂ ತುಂಬಾ ಒಳ್ಳೆಯದು, ತಂಪು ಸಹ ಆಗತ್ತೆ, ಕಣ್ಣಿಗೂ ಸಹ palak ಸೊಪ್ಪು ಒಳ್ಳೆಯದು. ಹೀಗಾಗಿ ನೀವು ಈ ರೀತಿ ರೆಸಿಪಿನ ಮಾಡಿಕೊಂಡ್ರೆ ಅನ್ನದ ಜೊತೆ ಸೂಪರಾಗಿ ಕಾಂಬಿನೇಷನ್ ಇರುತ್ತೆ. ನೀವೊಮ್ಮೆ ಈ ಸೊಪ್ಪಿನ ಹಸಿ ಮಜ್ಜಿಗೆ ಹುಳಿನ ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವರೂ ಸಹ ಒಂದು ಹೊಸ ರೆಸಿಪಿನ ಕಲ್ತ ಹಾಗೆ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.